ಅವನು ಹೇಸುವುದಿಲ್ಲ. ಆದ್ದರಿಂದ ಅವನಿಗೆ ಬದುಕುವ ಅರ್ಹತೆ ಉಂಟು. ನೆನಪಿಟ್ಟುಕೋ, ತಾನು ನಂಬುವ ತತ್ವಕ್ಕಾಗಿ ಯಾರು ಸಾಯುವುದಕ್ಕೂ ಹೇಸುವುದಿಲ್ವೋ ನಿಜವಾಗಿ ಭೂಮಿಯ ಮೇಲೆ ಬದುಕುವ ಅರ್ಹತೆ ಇರುವುದು ಅವರಿಗೆ. ಹೇಗೆ ಕೊಲ್ಲಬೇಕು ನಾನು?
ತಾನು ನಂಬಿದ ತತ್ವಕ್ಕಾಗಿ
ಪ್ರಾಣ ತೆರುವುದಕ್ಕೂ ಸನ್ನದ್ಧನಾದವನಿಗೆ ಮಾತ್ರ ಬದುಕುವ ಅರ್ಹತೆ ನಿಜವಾಗಿರುವುದು. ಅವನನ್ನು ನಾನು ಹೇಗೆ ಕೊಲ್ಲಬೇಕೀಗ?
ನಮಗೆ ಪೂರ್ಣ ಇದೆ ಅಂತ ನಂಬಿಕೆ ಇಲ್ಲ, ನಮ್ಮ ಅಣ್ಣನಿಗಾದ್ರಿದೆ.
ಆದ್ದರಿಂದಲೇ ನಿನ್ನನ್ನು ಉಳಿಸ್ತೇನೆ ಅಂತ ನಿನ್ನ ನಿನ್ನ ನಂಬಿಕೆ ನೋಡಿದ ಮೇಲೆಲ್ಲ ನಾ ತೀರ್ಮಾನ ಮಾಡಿದ್ದು.
ನಮ್ಮ ಅಣ್ಣ ಧರ್ಮರಾಯ ಮಾತ್ರ. ಹಾ
ನಿನ್ನನ್ನು ಉಳಿಸುವೆನೆಂಬ ಬಿರುದು ಮುನ್ನವೇ ತಾಳಿರುವೆ, ಅದನ್ನೆಲ್ಲ ಗೊತ್ತಾಗುವ ಮೊದಲೇ ತೀರ್ಮಾನ ಮಾಡಿ ಆಗಿದೆ. ಅದು ನನ್ನ ಅಗತ್ಯ.
ಅದು ಹೌದು,
ಆದ್ದರಿಂದ ಹೇಳಿದ್ದು, ಅವನನ್ನು ಉಳಿಸಬೇಕಾದದ್ದು ಈ ಧರೆಯ ಅಗತ್ಯ ಈ ಕಾಲದಲ್ಲಿ.
ಕಷ್ಟ ಆಯ್ತಲ್ಲ ಸ್ವಾಮಿ.
ಇಂಥವರು ಈ ಭೂತಲದಲ್ಲಿರಬೇಡ. ಹೇಳು, ನ್ಯಾಯವಾಗಿ ಹೇಳು. ನಿನಗೊಬ್ಬ ಭೂಜಾತನಾಗಿ ಕಾಣುವುದಿಲ್ವ?
ಹ್ಮ್
ಭೂಜಾತರೆಲ್ಲರಿಗೂ ಕೂಡ ಕಾಣ್ಲಿಕ್ಕಿಲ್ವ?
ಹ್ಮ್
ಇಷ್ಟು ಒಳ್ಳೆ ಸದ್ವೈಷ್ಣವ ಈ ಭೂಮಿಯಲ್ಲಿ ಇನ್ನಷ್ಟು ಕಾಲ ಇರಬೇಕಿತ್ತು ಅಂತ ಕಾಣ್ಲಿಕ್ಕಿಲ್ವ?
ಖಂಡಿತ ಖಂಡಿತ ಖಂಡಿತ.
ಈಗ ನಾ ಕೊಲ್ಲಿಸಿದ್ರೆ ನಾನೇನಾಗ್ತೇನೆ?
ಕಾಯಿ ತಿನ್ನಬೇಕೋ ಕರಟ ಉಳಿಸ್ಬೇಕು ಅನ್ನೋದೇ ಕಷ್ಟ ಆಯ್ತು.
ಅಲ್ಲಲ್ಲ, ಈಗ ನೀನು ಅದಲ್ಲ ಭಕ್ತ, ನೀನು ಅದನ್ನೇ ಅದ ಅದೆರಡನ್ನು ಬದಿಗಿಟ್ಟು ನಾ ಹೇಳಿದ್ದು ಕೇಳು.
ಕರಟ ಒಡೆದೇ ಅಂದರೆ ಕಾಯಿ ತಿನ್ಲಿಕ್ಕೆ ಆಗೋದಿಲ್ಲ, ಕಾಯಿ ತಿನ್ನಬೇಕು ಅಂದರೆ ಕರಟ ಒಡಲೇಬೇಕು. ಹ್ಞೂ
ಭಕ್ತಘಾತಕ ಅಂತ ಅನ್ನಿಸಿದವನನ್ನು ದೇವ ಅಂತ ನೀನು ಹೇಗೆ ಪೂಜಿಸ್ತೀ?
ಹ್ಞೂ ಹ್ಞೂ
ಈಗ ನಿನ್ನನ್ನು ಗೆಲ್ಲಿಸಬೇಕಾದ್ರೆ ನಾನೇನು ಮಾಡಬೇಕು?
ನನ್ನನ್ನು ಗೆಲ್ಲಿಸಲೇಬೇಕು.
ಭಕ್ತನಿಗೆ ಘಾತವನ್ನು ನಾನುಂಟು ಮಾಡಬೇಕು. ಕರ್ತೃತ್ವ ನೀನು ನನಗೆ ಆರೋಪಿಸಿದ್ದು,
ಹ್ಞೂ
ಅವನನ್ನೇ ನೀನು ದೇವ ಅಂತ ನಾಳೆ ಆರಾಧಿಸಬೇಕು. ಸಾಧ್ಯವ ನಿನ್ನಿಂದ?
ಹೂವು ಕೊಯ್ದರೆ ಕಾಯಿ ಆಗೋದಿಲ್ಲ, ಕಾಯಿ ಆಗದಿದ್ರೆ ಹಣ್ಣಾಗೋದಿಲ್ಲ.
ಅವಲಂಬಿತ ಅವನ ಅವನ ದೇವ ದೈವದ ಸ್ವರೂಪ ಅವನಿಗೆ ಸ್ಪಷ್ಟ ಉಂಟು. ಜಯವ ಪಾರ್ಥಗೆ ಪಾಲಿಸುವೆ ನಿರ್ಣಯವ ಬಲ್ಲೆನು ದೇವ. ಅವನ ದೈವತ್ವ, ಅವ ದೇವರಿಗೆ ಯಾವ ನೆಲೆಯನ್ನು ಕಲ್ಪಿಸಿದ್ದಾನೋ ಅದರಿಂದಲೂ ವಿಚಲಿತನಾಗುವುದಕ್ಕಿಲ್ಲ. ನನ್ನನ್ನು ಎಲ್ಲಿ ತಂದು ಇಟ್ಟಿದ್ದೀರಿ ನೀವು ಅಂತ ಹೀಗೆ ಇಡುವುದಾದ್ರೆ ಬರ್ಲಿಕ್ಕೆ ಹೇಳಿದ್ಯಾಕೆ? ನಿನಗೆ ಮಾಡಿ ಮುಗಿಸಬಹುದಾಗಿತ್ತಲ್ಲ.
ಕೃಷ್ಣ ಕೃಷ್ಣ, ಇದಕ್ಕಿಂತ ಸಂದಿಗ್ಧವಾದದ್ದನ್ನು ನೀವು ಪರಿಹಾರ ಮಾಡಿದ್ದೀರಿ ಅಂತ ಗೊತ್ತುಂಟು ನಮಗೆ.
ಏನು? ಹ್ಮ್, ಹೌದು.
ಎಂಥದ್ದು?
ಹ್ಮ್
ಹಿರಣ್ಯ ಕಶಿಪಿನ ಹಿರಣ್ಯ ಕಶಿಪಿನ ವರ
ಹ್ಮ್ ಹೌದು.
ಹಗಲಲ್ಲದ, ರಾತ್ರಿ ಅಲ್ಲದ, ಒಳಗಲ್ಲದ, ಹೊರಗಲ್ಲದ, ಆಯುಧ ಅಲ್ಲದ, ನಿರಾಯುಧ ಅಲ್ಲದ, ಮಾನವ ಅಲ್ಲದ, ಪ್ರಾಣಿ ಅಲ್ಲದ ಜೀವಿಯಿಂದ ಮರಣ ಬಂದರೆ ಬರಲಿ ಅಂತ ಬಿಟ್ಟಿಯಾ ನೀನು?
ಹ್ಮ್ ಹ್ಮ್ ಹ್ಮ್
ನೀನು ಬಿಟ್ಟಿಯಾ?
ಹ್ಮ್
ಅಂಥವನನ್ನೂ ತೆಗೆದವ.
ಹ್ಮ್
ಇದಕ್ಕೆ ಮದ್ದು ಹುಡುಕ್ತೀಯಾ ಅಂತ ಗೊತ್ತು.
ಅಲ್ಲ, ಅಂಥವನನ್ನು ತೆಗೆದದ್ದರಲ್ಲಿ ಇದಕ್ಕೇನು ಸಂಬಂಧ ಈಗ? ಯಾಕೆ ಕೇಳ್ತೇನೆ ಗೊತ್ತೋ?
ಹಾ,
ಅವ ಅಷ್ಟ ಅಲ್ಲದ್ದರಿಂದ ಮರಣ ಏನು ಅಂತ ಹೇಳಿದ್ದು? ಮರಣ
ಅದಲ್ಲದ್ರೆ ಮರಣ ಬರಲಿ, ಹಾ ಬರಲಿ.
ಮರಣ ಬರಲಿ ಎಂದದ್ದು ಅವ ಹೇಳಿದ ಹಾಗೆ ಬಂದಿದೆ, ಮುಗೀತಲ್ಲ. ಯಾರಿಗೆ ಸಮಸ್ಯೆ? ಯಾರಿಗೀಗ? ಅವನೇ ಹೇಳಿದ್ದಾನೆ ನನಗೆ ಇಂಥದ್ದರಿಂದ ಮರಣ ಬರಲಿ ಅಂತ, ಅಂಥದ್ದರಿಂದಲೇ ಮರಣ ಬಂದಿದೆ.
ಈಗ ಅಲ್ಲ,
ಈಗ ಇವನಿಗೆ ಯಾವುದರಿಂದ ಮರಣವನ್ನು ಕೊಡಬೇಕು ಎದ್ದೇಳು.
ಏನೋ ಮಾಡಬೇಕಪ್ಪ.
ನೀನು ಹಿರಣ್ಯಕಶಿಪಿನ ಕತೆ ಹೇಳ್ತೀನಿ, ನಿನ್ನ ಬದುಕಿಗೆ ನೀವು ಉತ್ತರಿಸುವುದಿಲ್ಲ
ಅಲ್ಲಲ್ಲ ಸರಿ, ಈಗ ಹೀಗೆ ಇಬ್ಬ ಇಬ್ಬಗೆ ಆದಾಗೆಲ್ಲ ಸರಿ ಮಾಡೋದಕ್ಕೆ ದೇವರು ಅಂತ ಹೇಳೋದು.
ಅಲ್ಲ.
ಇಲ್ಲದಿದ್ರೆ ದೇವ್ರು ಯಾಕೆ?
ಪ್ರಶ್ನೆ ಇರುವುದು ಅದಲ್ಲ, ದೇವರಿಗೆ ಇಬ್ಬಂದಿತನವನ್ನು ತರುವವನಿಗೆ ಭಕ್ತ ಅಂತ ಹೆಸರು.
ಹಾ ಹಾ ನಾವು ಹಾ
ನೀನು ಈಗ ನಾನೊಂದು ಸ ಹೇಳ, ಸರಿಯಾಗಿ ಉತ್ತರ ಹೊಳೆದ್ರೆ ಹೇಳು, ಇಲ್ಲದ್ರೆ ಸುಮ್ಮನಾಗು.
ಅಲ್ಲಲ್ಲ ಅಲ್ಲ ಖಂಡಿತ ಖಂಡಿತ ಖಂಡಿತ.
ಉತ್ತರ ಹೊಳೆದವರು ಹೇಳಿ, ಉತ್ತರ ಹೊಳೆದವರು ಹೇಳಿ, ನೀನು ಸುಮ್ಮನಾಗು.
ಈಗ ಈಗ ಹೆಚ್ಚು ಕಡಿಮೆ ಮಾಡಿಕೊಂಡು ಬಿಟ್ಟಿದ್ದೇನೆ ನಾನು. ನೀನು ಸರಿ ಮಾಡೋಗಿಟ್ರೆ
ಅದೋ ಅದೋ ಎಲ್ಲಿಂದಲೋ ಉತ್ತರ ಮಾಡಬೇಕಾಗಿ ತಡಿಯೋ ತಡಿ.
ತಿಳಿದೆನು ನಿನ್ನಯ ಚಿತ್ತದು ಮಳಿಕೆಯ ನಿಜ ಬಲವ.
ಪ್ರಭು.
ತಿಳಿದೆನು ನಿನ್ನಯ ಚಿತ್ತದು ಮಳಿಕೆಯ ನಿಜ ಬಲವ. ಅಳಿವುದು ಕಾಯವು ಜಗದೊಳು ಉಳಿವವು ಕೀರ್ತಿಗಳು. ಅಳಿಯುವು ಕಾಯವು ಜಗದೊಳು ಉಳಿವವು ಕೀರ್ತಿಗಳು. ಶ್ರೀಲೋಲನೆ ಕೇಳ್ಕೊಂಡವ ಪಾಲಕನೆಂಬಿ ಬಿರುದನು ಮೂರ್ಲೋಕದಿ ಪಡೆದಿಯೇ ಇನ್ನಾಲೋಚಿಸಲೇಕೆ.
ಅಚ್ಯುತ,
ಸುಧನ್ವಾ,
ನಿಜವಾಗಿ ಉತ್ತರವನ್ನು ನಾನು ಕೊಡಬೇಕು ಅಲ್ಲ, ನಿನ್ನ ಉತ್ತರವನ್ನು ನಾನು ಉಚ್ಚರಿಸಬೇಕು. ಪ್ರಭು, ಜಡದಂತೆ ನಾನು ಪರತಂತ್ರ ಆಗಿರುತ್ತೇನೆ ಅಂತ ಸಂಕಲ್ಪ ಮಾಡಿದವ. ಪ್ರಪಂಚದ ದ್ರಷ್ಟರು ನೀನು, ನೀನೇ ದೃಶ್ಯ ಆಗಿ ನಮ್ಮನ್ನು ಕಾಪಾಡ್ತಾ ಇದ್ದೀ ಅಂತ ಆ ನೆಲೆಯಲ್ಲೂ ನಾನು ಗ್ರಹಿಸಿದವ. ಹೀಗೆ ಗ್ರಹಿಸಿದ ಮೇಲೆ ಭಗವಂತನಿಗೂ ಭಾಗವತರಿಗೂ ಇರಬೇಕಾದ ಸಂಬಂಧ ಏನು ಎಂಬುದನ್ನು ಜ್ಞಾಪಿಸಿಕೊಳ್ತಾ ಅದನ್ನೇ ಪರೀಕ್ಷೆಗೆ ಒಡ್ಡಿಬಿಟ್ನಲ್ಲ ಪ್ರಭು. ಹೌದು, ತಾಯಿ ತಾಯಿಯೇ, ಮಗು ಮಗುವೇ. ತಾಯಿಯ ಎದೆಯಲ್ಲಿ ಅಮೃತ ಇರ್ತದೆ, ಮಗುವಿನ ದೇಹದಲ್ಲಿ ಮೃತ ಇರ್ತದೆ. ಮಗುವಿನ ದೇಹವನ್ನು ಬೆಳೆಸುವ ಅಮೃತ ದೇಹವನ್ನು ಅಮೃತವಾಗಿಸುವುದಿಲ್ಲ, ಜೀವನನ್ನು ಮಾತ್ರ ಅಮೃತವಾಗಿಸ್ತದೆ. ಈ ವಿವೇಕ ಇಟ್ಟುಕೊಳ್ಳದೆ ಇದ್ದರೆ ಮಗುವಿಗೆ ಕಣ್ಣಿದ್ದರೂ ಅದು ಕುರುಡ ಅಲ್ವೇ ಅದು.
ತಾಯಿಯ ಸಲ್ಲಾಪವನ್ನು ಕೇಳುವುದಕ್ಕೆ ಕಿವಿಯನ್ನು ತೆರೆದಿರಬೇಕು ಮಗು. ತಾಯಿಯ ಆಕ್ರಂದನವನ್ನು ಕೇಳುವ ಹಾಗೆ ಮಾಡಿದರೆ ಮಗು ಕಿವಿ ಇದ್ರು ಕಿವಿಡ ಅಲ್ಲವೇ ಪ್ರಭು? ಹೌದು, ಕಣ್ಣಿದ್ದು ಕುರುಡ ಆಗುವ, ಕಿವಿ ಇದ್ದು ಕಿವಿಡನಾಗುವಂತಹ ಪ್ರಯತ್ನವನ್ನು ನಾನು ಮಾಡಿಬಿಟ್ನಲ್ಲ. ನಿನ್ನ ಚಿತ್ತದ ಉಮ್ಮಡಿಕೆ ನನಗರ್ಥ ಆಗ್ತದೆ. ಯಾಕೆ ಅಂತಂದರೆ ಒಳ್ಳೆಯ ಮಗು ಒಳ್ಳೆಯ ತಾಯಿ ಆಗಬಹುದು. ತಾಯಿಯೇ ಮಗುವಾದ್ದರಿಂದ ಒಳ್ಳೆಯ ಮಗು ಒಳ್ಳೆಯ ತಾಯಿ ಆಗಬಹುದು ಆರೋಪಿಸಿಕೊಂಡಾಗ ತಾಯಿಯ ಹೃದಯಕ್ಕೆ ಎಷ್ಟು ನೋವಾಗಬಹುದು. ಕರ್ಣಾರ್ಜುನರ ಸಂಗ್ರಾಮ ಘೋರವಾದಂತಹ ಸಂಗ್ರಾಮ. ದೇವತೆಗಳೇ ಹಂಚಿಕೊಂಡು ಆ ಯುದ್ಧವನ್ನು ನೋಡಿದರಂತೆ ಅನಿಮಿಷರಾಗಿ. ಕೇಳುವುದಕ್ಕೆ ರಮ್ಯ, ನೋಡುವುದಕ್ಕೆ ಅದು ಅತ್ಯಂತ ಆಕರ್ಷಕ ಆಗಿರಬಹುದು. ಆದರೆ ಇಬ್ಬರೂ ತನ್ನ ಮಕ್ಕಳು ಅಂತ ಗ್ರಹಿಸಿಕೊಂಡ ಆ ಕುಂತಿಗೆ ಎಷ್ಟು ನೋವಾಗಿರಬಹುದು ಪ್ರಭು. ಅರ್ಜುನ ಬಿಟ್ಟ ಬಾಣ ಎಲ್ಲ ಕರ್ಣನ ಮೈಯನ್ನು ಕೊಚ್ಚಿದ್ದಲ್ಲ, ತಾಯಿಯ ಎದೆಯನ್ನೇ ಸೀಳಿದವಲ್ಲವೇ. ಹಾಗೆ ಕರ್ಣ ಬಿಟ್ಟ ಬಾಣ ಎಲ್ಲ ಅರ್ಜುನನಿಗೆ ನಾಟ್ಲಿಲ್ಲ, ಕುಂತಿಯ ಹೃದಯವನ್ನೇ ಘಾಸಿ ಮಾಡಿತ್ತಂತೆ. ನಾವು ಕೇಳಿದ್ದದು. ಒಂದೇ ತತ್ವಕ್ಕಾಗಿ ಇಬ್ಬರು ಶಿಷ್ಯರು ಹಠ ಮಾಡಿದರೆ ಅದೇ ವೇದವಾಕ್ಯವನ್ನು ಉದಾಹರಿಸುತ್ತಾ ಅದಕ್ಕೆ ವ್ಯಾಖ್ಯಾನ ಉಪವ್ಯಾಖ್ಯಾನಗಳನ್ನು ಮಾಡಿದರೆ ಶ್ರುತಿ ಮಾತೆಗೆ ಎಷ್ಟು ಎಷ್ಟು ವ್ಯಥೆಯಾಗಬಹುದು, ಹೃದಯ ವೇದನೆ ವೇದ ಉಂಟಾಗಬಹುದು. ಕರ್ಣವೇದವೂ ಅದೇ, ಸಂಸ್ಕಾರ ಆಗುವ ಬದಲು ಶಿಕ್ಷೆ ಆಗಬಹುದು. ಅದನ್ನು ಗ್ರಹಿಸಿಕೊಳ್ಳುವ ಅರ್ಹತೆ ನನಗಿರೋದ್ರಿಂದ ತಿಳಿದೆನು ನಿನ್ನಯ ಚಿತ್ತದುಮ್ಮಡಿಕೆಯನ್ನು. ನಿಜದ ಒಲ ಏನು ಅಂತ, ಒಲವೇನು ಅಂತ ಈಗ ಅರ್ಥ ಆಯಿತು. ಹೌದು, ಸ್ವಾತಂತ್ರ್ಯ ನನಗಿಲ್ಲ, ಆದರೂ ಪ್ರಭು ನನಗೊಂದು ಸ್ವಾತಂತ್ರ್ಯವನ್ನು ಉಳಿಸಿಕೊಟ್ಟಿಯಲ್ಲ. ಈ ಪ್ರಾಣಗಳು ಇರುವುದು ಯಾಕೆ? ಜನ್ಮಾಂತರದ ಪುಣ್ಯ ಪಾಪಗಳನ್ನು ಅನುಭವಿಸುವ ಬಗ್ಗೆ. ನಿನ್ನ ದರ್ಶನ ಆದ ಮೇಲೆ ಪುಣ್ಯವೂ ಇಲ್ಲ ಪಾಪವೂ ಇಲ್ಲ ಅಂತಾಗಿ ಪುಣ್ಯ ಪಾಪಗಳ ಜನ್ಮ ಜನ್ಮಾಂತರದ ಅನುಬಂಧ ಕತ್ತರಿಸಿದ ಮೇಲೆ ಪ್ರಾಣಗಳು ಯಾರವು? ಆ ಸ್ವಾತಂತ್ರ್ಯ ನೀನು ನನಗೆ ಕೊಟ್ಟಿದ್ದೀ ಅಂತ ಆದರೆ ಹೌದು, ನಿರ್ಣಾನುಬಂಧ ಕಳಚಿದ ಮೇಲೆ ಪ್ರಾಣ ವಾಯು ಮಾತ್ರ. ಈಗ ನನ್ನ ದೇಹದ ಅಂಕೆಯಲ್ಲಿ ಅದು ಇದೆ ಅಂತ ಆದರೆ ನಾನು ಬಿಡಬಹುದು ಸ್ವಾಮಿ. ಬಿಡುವುದಕ್ಕೆ ಪಾಪ ಇಲ್ಲ, ತೊಡುವುದಕ್ಕೆ ಪುಣ್ಯ ಇಲ್ಲ ಅಂತ ಆದಮೇಲೆ ನಾನು ಬಿಟ್ಟರೆ ಪ್ರಾಣ ಬಿಡಬಹುದು. ನನಗೆ ಒಂದು ನಿಶ್ಚಲವಾದ ಭಾವನೆ ಇದೆ. ಅಳಿಯುವುದು ಕಾಯವು, ಉಳಿಯುವುದು ಕೀರ್ತಿಯು. ಇನ್ನು ಆಲೋಚಿಸಲೇಕೆ?
ಈಗ ಸ್ವಲ್ಪ ಆಲೋಚನೆ ಮಾಡ್ತೀಯೋ?
ಹ್ಮ್
ನಿನಗೆ ನಿನ್ನನ್ನು ಅನುಸರಿಸಿದವರನ್ನು ತಿರುಗಿ ನೋಡಿ ಅಭ್ಯಾಸ, ಮುಂದಿದ್ದವರನ್ನು ಸ್ವಲ್ಪ ಅನುಸರಿಸಿ ಏನಾದರೂ ಈಗ ಪ್ರಯೋಗ ಮಾಡು.
ಧಾರಾಳ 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 ಪ್ರಯೋಗ ಮಾಡ್ತೇನೆ.
ಹಾ,
ಹೂಡುವ ಬಾಣವನ್ನ.
ಅರಸ ಕೇಳರ್ಜುನನು ರೋಷ ಭರಿತನಾಗಿ ಅರಸ ಕೇಳರ್ಜುನನು ರೋಷ ಭರಿತನಾಗಿ ಶರವ ಪೂಡುತ್ತಿರಲು ಕೃಷ್ಣ ಮುನ್ನ ಗೋವರ್ಧನಾದ್ರಿಯ ಪರಿಸಿ ಗೋಕುಲವನ್ನು ಕಾಯ್ದ ಭರಿತ ಪುಣ್ಯ ನೀಯ ಪಾರ್ಥ ಭರದಿ ಸೆಳೆದು ಬಿಟ್ಟನ ಸುಧನ್ವ
ವೀರಮುಂಡಿಯನ್ನೂರಿ ರಥಾಗ್ರದಲ್ಲಿ ಕುಳಿತು ಸಿಂಚನೆಗೆ ಬಾಣವನ್ನು ಅಳವಡಿಸಿ ಹಾಕೋಣ ಅಂತ ಪರ್ಯಂತರ ಎಳಿತಾ ಇದ್ದೇನೆ.
ಕಾಣ್ತದೋ ಕಾಣ್ತದೆ ನನಗೆ, ತಡೆ, ನೀ ಏನು ಮಾಡ್ತಾ ಇದ್ದಿ ಅಂತ ನನಗೆ ಕಾಣ್ತದಲ್ಲ.
ಹಾ,
ಆದರೆ ಕಾಣುವುದು ಮಾತ್ರ ಅಲ್ಲ, ಕಾಣದಿರುವುದು ಅದರಲ್ಲಿರಬೇಕು.
ಕಾಣದಿರೋದು ಅಂದ್ರೆ
ಗೋವರ್ಧನೋದ್ಧರಣ ಮಾಡಿ ಗೋವಿಂದರಾಜ ಪಟ್ಟಾಭಿಷೇಚನವನ್ನು ಕೈಗೊಂಡು ಲೋಕಮುಖದಲ್ಲಿ ಸ್ಥಾಪಿತನಾದದ್ದು ಯಾವ ಕೃತ್ಯದಿಂದಲೋ ಅದರಿಂದ ಲಭ್ಯವಾದ ಸರ್ವ ಪುಣ್ಯವನ್ನು ಧಾರೆ ಎರೆದಿದ್ದೇನೆ ನಿನ್ನ ಬಾಣಕ್ಕೆ.
ಹಾ ಹಾ
ನೋಡುವ, ಈಗ ಅದನ್ನು ಪ್ರಯೋಗಿಸು.
ಬಿಡಲು
ಪ್ರಭು, ಪುಣ್ಯದ ಮೊತ್ತವನ್ನಿಟ್ಟು ಬಾಣಕ್ಕೊಂದು ತ್ರಾಣ ಅಂತ ನೀನು ಕೊಟ್ಟೆ.
ಏನು? ಹ್ಮ್
ಈಗ ಅದರ ಪ್ರಾಣ ನನಗೆ ಅರ್ಥ ಆಗಿದೆ.
ಹ್ಮ್
ಆದ್ದರಿಂದ ಈ ಬಾಣ
ಇತ್ತ ದೇವ ನಿನ್ನ ಇತ್ತ ದೇವ ನಿನ್ನ ಪುಣ್ಯ ಸತ್ವವೀಗ ಎಸವ ಶರವ ಕತ್ತರಿಸಿದರಿತ್ತ ಎಲ್ಲ ಭಕ್ತನಲ್ಲನ್ನು ಕತ್ತರಿಸಿದ ಕಣೆಯು ಕಾಣುತ್ತ ಲವನ ಬಲದಿ ಬಹಳ ನಿನ್ನ ಶೂಲ ವಿಸಿದ ಆಗತಿಯಿಂದಲೇ.
ಉಪಕ್ರಮಕ್ಕೆ ಅನುಗುಣವಾದ ಉಪಸಂಹಾರ ಪ್ರಭು.
ಹ್ಮ್ ಹ್ಮ್
ನಿನ್ನ ಹೆಜ್ಜೆ ಅರ್ಥ ಆಯಿತು. ಗೋವಿಂದ ಅಂತ ಕರೆದು ಎಲ್ಲ ಗೋವಿಂದ ಅಂತ ತಿಳಿಯುವಾಗ ಈ ಸುಧನ್ವನನ್ನು ಗೋವಿಂದವಾಗಿಸುವುದಕ್ಕೆ ಗೋವಿಂದ ಬಂದ ಗೋವಿಂದ ಬರ್ತಾ ಇದೆ ಅಂತ ಆದರೆ, ನೀರಿತ್ತ ಪುಣ್ಯ ಗೋವಿಂದ ಅಂತ ಆದರೆ ಅದು ಗೋವಿಂದವೇ.
ಹ್ಮ್ ಆ ಗೋವಿಂದ ಬರ್ತಾ ಉಂಟು.
ನೀ ಗೋವಿಂದನೇ, ನನ್ನ ನಂಬಿ ಮಧ್ಯ ಮಾರ್ಗದಲ್ಲಿ ಕತ್ತರಿಸದೇ ಇದ್ರೆ ಗೋವಿಂದನ ಭಕ್ತರಲ್ಲ. ಇದೋ ಕತ್ತರಿಸಿ ಹಾಕಿ ಕತ್ತರಿಸಿ ಹಾಕಿದ್ದೇನೆ.
ಹೊಡೆ ಒಂದೋಯ್ತಾ?
ಹ್ಮ್
ಎರಡನೆಯ ಬಾಣವನ್ನು ತೆಗೆದಿದ್ದೇನೆ.
ಬಳಿಕಲ್ಲೊಂದು ಶರವ ಬಳಿಕಲ್ಲೊಂದು ಶರವ ಕೂಡಲೊಲಿದು ಕೃಷ್ಣಾವತಾರದೊಳಗೆ ಕುಸುತ ತುಳ ಪುಣ್ಯ ಬಲವನೀಯಲೋ ಸೆಳೆದು ಬಿಟ್ಟ ನಾಗ ಪಾಶ ಕಲಿಸುತ್ತನ್ನುವ ಕಾಣುತ್ತದನು ನೇತ್ರನೊಡನೆ ಪ್ರೇತ ಕುಲಕು
ಮೊದಲಿನ ಕ್ರಮದಲ್ಲಿಯೇ ಬಾಣವನ್ನು ಪ್ರಯೋಗ ಮಾಡಲಿಕ್ಕೆ ಸಿದ್ಧನಾಗಿದ್ದೇನೆ.
ನನಗೆ ಕ್ರಮ ಬೇರೆ, ಇದು ಬೇರೆ ಕ್ರಮ.
ಹಾ ಹಾ
ನನ್ನೊಳಗೆ ನಾ ಇರಿಸಿಕೊಳ್ಳಬಹುದಾಗಿದ್ದ, ನಾ ಬೇಕಾದಂತೆ ವಿನಿಯೋಗಿಸಬಹುದಾದ ಸಮಗ್ರ ಕೃಷ್ಣಾವತಾರದ ಪುಣ್ಯಫಲವನ್ನು ತೆಗೆದಿರಿಸಿದ್ದೇನೆ ಅದರಲ್ಲಿ.
ಹಾ
ಈಗ ಹೊಡೆಯುವುದಕ್ಕಾಗುತ್ತದೋ ನೋಡು. ಅದರ ಮೊದಲು ಅವ ಏನೋ ಹೇಳ್ತಾನೆ, ಅದನ್ನು ಕೇಳು.
ಪ್ರಭು, ಬಾಣ ಹೂಡಿದವನು ಶುಕ್ಲ, ಅದಕ್ಕೆ ಪುಣ್ಯ ಕೊಡುವವನು ಕೃಷ್ಣ.
ಆ ಹಾ ಈಗ ಬಣ್ಣ ಹೇಗಾಗಿದೆ ನೋಡು.
ಈಗ ಕಾಲ ಎಲ್ಲ ಸೇರಿತು ಅಂತಾಯ್ತು.
ಹಾ
ಶುಕ್ಲ ಕೃಷ್ಣಾತ್ಮಕವಾದ ಕಾಲದ್ವಂದ್ವ ಒಂದಾಗಿದೆ.
ಹ್ಮ್
ಕೃಷ್ಣಾವತಾರದ ಪುಣ್ಯವನ್ನು ಮೊತ್ತವಾಗಿಸಿ ಆ ಬಾಣದ ಮೇಲೆ ಕೊಡ್ತಾ ಇದ್ದಿ ಅಂತಂದ್ರೆ ಮೊದಲು ಮಾಡಿದಷ್ಟು ಪಾಪ ಸಂಕಲ್ಪ ಸಾಲದು ಅಂತಾಯ್ತು.
ಹ್ಮ್ ಹ್ಮ್ ಹಾ ಹ್ಮ್
ಯಾಕೆ? ಪುಣ್ಯವನ್ನು ಸರಿದೂಗಿಸುವುದಕ್ಕೆ ಅರ್ಹತೆ ಇರುವುದು ಪಾಪಕ್ಕೆ.
ಹ್ಮ್
ಮಹಾಪಾಪ ಸಂಕಲ್ಪ ಮಾಡ್ತಾ ಇದ್ದೇನೆ.
ಹ್ಮ್
ಪೂಜ್ಯರಾದಂತಹ ವಸಿಷ್ಠರು ಅರುಂಧತೀ ದೇವಿಯಲ್ಲಿ ಸತ್ಸಂತಾನ ಪ್ರಾಪ್ತಿಗಾಗಿ ಸೇರಿದ ಸಂದರ್ಭದಲ್ಲಿ ಅಂಥ ದಂಪತಿಗಳನ್ನ ಎಡಗಾಲಿನಿಂದ ಒತ್ತವನಿಗೆ ಯಾವ ಪಾಪ ಬರ್ತದೋ ಆ ಪಾಪ ಬರಲಿ,
ಹ್ಮ್ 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 ಹ್ಮ್
ಬಿಡ್ತೇನೆ ಬಾಣವನ್ನು ನೋಡು.
ಖಂಡನೆ ಮಾಡಿದ್ದೇನೆ ಬಾಣವನ್ನು.
ಸಂದುದೆರಡು ಶರವು,
ಸಂದುದೆರಡು ಶರವು ಉಳಿದುದೊಂದು ಶರವೇ, ಸಂದುದೆರಡು ಶರವು ಉಳಿದುದೊಂದು ಶರವೇ, ಕುವ ಕೊಲುವೆ ಎಂದು ಪಾರ್ಥ ಗಣಿಯ ಕೂಡ ಎಂದು ಹಿಂದೆ ಅವತಾರದಿಂದ ದೊರೆಯ ಪರೆದ ಪುಣ್ಯ ವೃಂದದ ತುಳ ಸ್ವಲ್ಪ ಶರಕ್ಕೆ ಒಲಗುತ್ತಾರೋ.
ಮೂರನೇ ಬಾಣ ಹೂಡ್ತಾ ಇದ್ದೇನೆ.
ಎರಡು ಹೋಯಿತು,
ಹಾ ಹೌದಪ್ಪ.
ಇದು ಮಾತ್ರ ಇರುವುದು.
ಹ್ಮ್
ಸಮಗ್ರ ರಾಮಾವತಾರದ ಪುಣ್ಯ ವಿಶೇಷವನ್ನು ಅದಕ್ಕೆ ಧಾರೆ ಎರೆದಿದ್ದೇನೆ. ಮುನ್ನಡೆಯಬೇಡ, ತಡೆ.
ಹ್ಮ್
ಸೃಷ್ಟಿಸ್ಥಿತಿ ಸಂಹಾರಗಳ ತತ್ವವನ್ನು, ಆ ತತ್ವಾಭಿಮಾನಿ ದೇವತೆಗಳನ್ನು ಅದರ ಆದಿಮಧ್ಯ ಹಂತದಲ್ಲಿ ನೆಲೆಗೊಳ್ಳುವಂತೆ ಸೂಚಿಸಿದ್ದೇನೆ.
ಹ್ಮ್
ಅಷ್ಟು ನೆಲೆಯಾದ ಬಳಿಕ ಹೇಗೆ ಆಗ್ತದೋ ಸುಲಲಿತವಾಗಿ ಧರಿಸುವುದಕ್ಕೆ?
ನೋಡ್ತೇನೆ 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 ಪ್ರೀತ ಬಂಡ.
ನೀನು ನೀ ಬೇಡ ಬೇಡ, ನೋಡುದು ಬೇಡ, ನಾನು ಆ ಕೈಯನ್ನೊಮ್ಮೆ ನೇವರಿಸಿಯೇ ಬಿಡ್ತೇನೆ.
ಹಾ
ನೀನು ನೋಡುವಾಗ ನೋಡುವಾಗಲೇ ಆಗಲಿಲ್ಲ ಅಂತಾದರೆ ಕೊಟ್ಟ ನನಗೆ ಮತ್ತೆ ವಿಮರ್ಶೆ ಹುಟ್ಟಿತು, ಬೇಡ.
ಹಾ ಬಹಳ ಒಳ್ಳೆಯದು, ಬಹಳ ಒಳ್ಳೆಯದು. ಹಾ
ಅದನ್ನೇ ನಾನು
ಬಿಡಲ ಬಾಣವನ್ನ.
ಅನಂತ,
ಹ್ಮ್
ಇಲ್ಲಿಯವರೆಗೆ ನೀನು ಅಚ್ಯುತ ಅಂತ ನಂಬಿದ್ದೆ.
ಹ್ಮ್
ಯಾಕೆ ನೀನು ಅಚ್ಯುತ ಅಂತ ಗೊತ್ತಾಯಿತು.
ಹ್ಮ್ ಹ್ಮ್
ನೀನು ಅನಂತ, ನಿನ್ನ ಮಾತು ಅನಂತ ಅಲ್ಲ, ನಿನ್ನ ಪುಣ್ಯವೂ ಅನಂತ ಅಂತ ಆಯ್ತಾ ಇಲ್ಲ?
ಹ್ಮ್ ಹ್ಮ್ ಖಂಡ
ಖಂಡವಿಲ್ಲದ
ಖಂಡ ಇಲ್ಲದ ಅಖಂಡವಾದಂತಹ ಪುಣ್ಯರಾಶಿಯನ್ನ
ಖಂಡವಿಲ್ಲದ ಪುಣ್ಯವನ್ನು ಖಂಡವಿಲ್ಲದ ಪುಣ್ಯವನ್ನು ಸೂರ್ಯಗೊಂಡವ ನಾನೋ ನರನೋ, ಸೂರ್ಯಗೊಂಡವ ನಾನೋ ನರನೋ, ಕೊಂಡಾಡದಿರೈ ಬರಿದೆ ಕಂಡ ಶರವ ಬೀಸಿದನೋ.
ಪ್ರಭು, ಯಾರ ಪದ ಎನ್ನುವುದು ಮುಖ್ಯ ಅಲ್ಲ, ನಮಗೆ ಬೇಕಾಗುವ ಪದ, ಆದ್ದರಿಂದ ಅದು ಮುಖ್ಯ.
ಹ್ಮ್ ಹಾ ಹ್ಮ್
ಸಂದುದೆರಡು ಶರವು
ಹ್ಮ್
ನಷ್ಟ ಆಯಿತು ಅಂತ ಹೇಳಲಿಲ್ಲ,
ಸಂದಿತು ಒಂದೇ.
ಸಂದಿತು ಅಂತ ಹೇಳಿದರೆ ಆಗಲೇ ಪ್ರೇರಣೆ ಆದದ್ದು.
ಹ್ಮ್
ಕೆಲವು ಪದಗಳು ಹೊಸ ಹೊಸ ಪದವಿಗಳಾಗಿ ಸಲ್ಲತವಂತೆ.
ಹ್ಮ್
ಯಾಕೆ ಅಂದರೆ ಆ ಪದ ಇದೆಯಲ್ಲ, ಲೋಕದ ಆ ಪದ ದಾಟಿಸುವುದಕ್ಕೆ ಇರುವುದದು.
ಹ್ಮ್ ಹ್ಮ್
ಅದಕ್ಕಾಗಿ ಕೇಳಿತ್ತು. ನಿನ್ನ ಜೀವನದಲ್ಲಿ ಎಲ್ಲವೂ ಅನಂತ, ಅವಿಚ್ಛಿನ್ನ.
ಹ್ಮ್ ಹ್ಮ್
ಆದ್ದರಿಂದಲೇ ಖಂಡ ಇಲ್ಲದ ಪುಣ್ಯವನ್ನು,
ಹ್ಮ್
ಅಖಂಡವಾದ ಪುಣ್ಯರಾಶಿಯನ್ನ ಕೃಷ್ಣಾವತಾರದ ಪುಣ್ಯ, ರಾಮಾವತಾರದ ಪುಣ್ಯ ಅಂತ ವಿಭಾಗ ನೀನು ಮಾಡಿದ್ದಿ ಅಂತಾಯ್ತು.
ಹ್ಮ್ ಹ್ಮ್
ಅಂದರೆ ಅಖಂಡದೊಳಗೊಂದು ಖಂಡ ಕಲ್ಪನೆ ಮಾಡಿದ್ದಿ ಅಂತಂದ ಮೇಲೆ ಅದಕ್ಕೆ ಪ್ರಭು ನೀನೇ.
ಹ್ಮ್ ಹ್ಮ್
ಈ ಪುಣ್ಯದ ರಾಶಿಯನ್ನ ಇಟ್ಟು ಬಾಣವನ್ನು ಪ್ರಯೋಗ ಮಾಡಿದಾಗ ನಾನು ನನ್ನ ಪ್ರತಿಜ್ಞೆಯ ಪ್ರಕಾರ ಬಾಣವನ್ನು ಕತ್ತರಿಸ್ತಾ ಇದ್ದೇನೆ, ಪಾಪ ಸಂಕಲ್ಪವನ್ನು ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್ ಸರಿ.
ಈಗ ನನಗೆ ಪ್ರಶ್ನೆ ಹುಟ್ಟಿತ್ತು ಪ್ರಭು, ಅಂದರೆ ಪ್ರಶ್ನೆ ಅಂತ ಪ್ರಶ್ನೆಗಾಗಿ ಪ್ರಶ್ನೆ ಅಲ್ಲ ಇದು, ಮುಂದಿನ ಪದಕ್ಕಾಗಿ ಪ್ರಶ್ನೆ.
ಹ್ಮ್ ಹ್ಮ್ ಹ್ಮ್
ಯಾವ ಪದವನ್ನು ನಾನು ಪಡ್ಕೊಳ್ಬೇಕೋ ಆ ಪದಕ್ಕಾಗಿ ಪ್ರಶ್ನೆ, ಆ ಪದ ಪಡೆಯುವವರೆಗೆ ನನಗಿರುವ ಆ ಪದಕ್ಕಾಗಿ ಪ್ರಶ್ನೆ.
ಹ್ಮ್ ಹ್ಮ್ ಸರಿ.
ಪ್ರಭು, ಆ ಪುಣ್ಯವನ್ನು ಸೂರೆಗೊಂಡವ ನಾನು ನರನು.
ಹ್ಮ್ ಹ್ಮ್ ಹ್ಮ್
ಇದು ಪ್ರಶ್ನೆ ಅಂತಲ್ಲ, ಒಂದು ದೃಷ್ಟಿಯಿಂದ ಉದ್ಗಾರ. ಯಾರಿಗೆ ಸಾಧ್ಯ ಅದು?
ಹ್ಮ್
ಕೊಂಡಾಡದಿರೈ ಬರಿದೆ.
ಹ್ಮ್ ಹ್ಮ್
ಹೌದು, ನನ್ನ ಒಂದು ಪ್ರತಿಭಟನೆಯನ್ನ, ಪ್ರತಿಸ್ಪಂದವನ್ನ ಕೊಂಡಾಡ್ತಾ ಇತ್ತು.
ಹ್ಮ್ ಹ್ಮ್
ಜೊತೆಗೆ ಅರ್ಜುನನ ಪಾತ್ರ ಎಷ್ಟು ಪವಿತ್ರ ಅಂತ ಕಾಣಿಸಿಕೊಡ್ತಾ ಇತ್ತು.
ಹ್ಮ್
ನೀನಾಡುವ ಮಾತಿನ ಮೊನೆ ಬೇರೆ, ಆದರೆ ಸುಧನ್ವನನ್ನ ಗುರಿಯಾಗಿಸಿದ ಬಾಣದ ಮೊನೆ ಬೇರೆ.
ಹ್ಮ್ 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 ಹ್ಮ್
ಎರಡೂ ಮೊನೆ ಹೌದು, ಒಂದು ಮನೆ ಇನ್ನೊಂದು ಮೊನೆ.
ಹ್ಮ್
ಪಾರ್ಥನೆಂಬವನು ಎಷ್ಟು ಪವಿತ್ರಾತ್ಮ, ಅಖಂಡವಾದ ಪುಣ್ಯರಾಶಿಯನ್ನು ಅದನ್ನು ಖಂಡಕಲ್ಪನೆ ಮಾಡಿ ಧಾರೆ ಎರೆದು ಕೊಡುತ್ತಿ, ಅದು ಅವನ ಪಾತ್ರ ಆಗುತ್ತಾನೆ.
ಹ್ಮ್ ಹ್ಮ್ ಹ್ಮ್
ಅವನ ಬಾಹುಗಳಿಗೆ ಹೊರುವ ಸಾಮರ್ಥ್ಯವನ್ನು ಕೊಡ್ತಾ ಇದ್ದಿದ್ದು.
ಹ್ಮ್
ಅದಕ್ಕೆ ನನಗೆ ಅರ್ಥ ಆದದ್ದು.
ಹ್ಮ್
ಮೊದಲು ಅವನನ್ನು ಪಚಾರಿಸಿ ನಾನು ಎಂತಹ ಅಪಚಾರ ಮಾಡಿಬಿಟ್ಟೆ ಅಂತ ನನಗೆ ಅನಿಸೋದು.
ಹ್ಮ್ ಹ್ಮ್
ಆದ್ದರಿಂದ ಕೊಂಡಾಡದಿರೈ ಬರಿದೆ.
ಹ್ಮ್ ಹ್ಮ್
ನಿಜವಾಗಿ ಭಕ್ತಿಕ್ರೀತಃ ಜನಾರ್ದನ, ನಾವು ನಂಬಿದ್ದೇವೆ ಭಕ್ತಿಯಿಂದ ಭಗವಂತನನ್ನ ಕ್ರಯ ಮಾಡಬಹುದು ಅಂತ.
ಹ್ಮ್ ಹ್ಮ್
ಒಮ್ಮೊಮ್ಮೆ ಹುರುಪು ಬರುತ್ತದೆ, ಭಗವಂತ ನನ್ನ ಭಕ್ತಿಯಿಂದ ನಿನ್ನನ್ನು ಕ್ರಯ ಮಾಡಬಹುದೇನೋ ಅಂತ, ಕ್ರಯ ಮಾಡಬಹುದೇನೋ ಅಂತ ನನಗೆ ಹುರುಪು ಬಂದು ಬಿಡುತ್ತದೆ.
ಹ್ಮ್ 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 ಹ್ಮ್
ಅದಕ್ಕೆ ಕೇಳುವುದು ಸೂರ್ಯಗೊಂಡವ ನಾನು ಅಂತ ಅನಿಸಿದ್ದದಕ್ಕೆ.
ಹ್ಮ್
ಆದರೆ ನಾನು ಮಾಡಿದ್ದು ಮಾತ್ರ ಪಾಪ ಸಂಕಲ್ಪವೇ.
ಹ್ಮ್
ಹೀಗಿರುವಾಗ ನಾನು ಅಲ್ಲ ಅಂತ ಅನಿಸ್ತದೆ.
ಹ್ಮ್
ನರನು ಅಂತ ನೋಡಿದರೆ ನರ ಪಾತ್ರ ಮಾತ್ರ, ಯಾವುದು ಪಾತ್ರವೋ ಅದು ವಿನಿಯೋಗ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಅವನು ಅಲ್ಲ ಅಂತ ಆದರೆ ಇದರ ಈ ಪುಣ್ಯಾಪುಣ್ಯಗಳ ವ್ಯವಸ್ಥೆ ಏನು ಅಂತ ನನಗೆ ಗೊತ್ತಾಗಲಿಲ್ಲ.
ಪಾಪ ಸಂಕಲ್ಪವನ್ನು ನೀ ಮಾಡ್ತಾ ಬಂದೆ.
ಹ್ಮ್
ಆ ಸಂಕಲ್ಪಕ್ಕೆ ಅನುಗುಣವಾಗಿಯೇ ಆ ಪಾಪ ನಿನ್ನನ್ನು ಹೊದ್ದದಂತೆ ನಿನ್ನನ್ನು ತಡೆದದ್ಯಾವುದು? ರಕ್ಷಂತಿ ಪುಣ್ಯಾನಿ
ಪುರಾಕೃತ.
ಅದು ಹೌದು ಅಂತಾದರೆ
ಹ್ಮ್
ಪಾಪ ಸಂಕಲ್ಪವನ್ನು ಮಾಡಿ ಆ ಪಾಪ ನಿನ್ನನ್ನು ಹೊದ್ದದಂತೆ ನಿನ್ನನ್ನು ರಕ್ಷಿಸುವುದಕ್ಕೆ ನೀನಾರ್ಜಿಸಿದ ಪುಣ್ಯವೆಲ್ಲ ವ್ಯಯವಾಗುವಂತೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡೆ.
ಹ್ಮ್ ಹ್ಮ್
ಪಾಪ ಪುಣ್ಯ ವಿರಹಿತವಾದಂತಹ ನಿನಗೆ ಯೋಗ್ಯತೆ ಸಿದ್ಧಿಸುವುದು ಯಾವುದಕ್ಕೆ ಗೊತ್ತೋ?
ಹ್ಮ್
ಭಕ್ತಿಕ್ರೀತನಿಗೆ ಕ್ರಯ ಮಾಡುವುದಕ್ಕೆ. ಸೂರ್ಯಗೊಂಡವ ನಾನೋ ನರನೋ ಅಂತ ಪ್ರಶ್ನೆ ಅಲ್ವೋ?
ಹ್ಮ್ ಓಹೋ
ಇಬ್ಬರಿಗೂ ಉತ್ತರ ಇದು. ನನ್ನನ್ನು ಯಾರು ಸೂರೆಗೊಳ್ಳುತ್ತೀರೋ ನಾನು ಕೊಟ್ಟದ್ದನ್ನು ಅವರೆಲ್ಲ ಸೂರೆಗೊಳ್ಳುತ್ತಾರೆ.
ಓಹೋ ಓ ಹ
ಆದ್ದರಿಂದ ಸಾಧ್ಯವೋ ನಿಮಗೆ? ನೋಡಿ.
ಪ್ರಭು, ಈಗ ನಾನು ಯಾವ ದಿಕ್ಕಿನಲ್ಲಿ ಪ್ರಯತ್ನ ಮಾಡಬೇಕು ಅಂತ ಗೊತ್ತಾಯಿತು.
ಹಾ ಹಾ
ರಾಮಾವತಾರದ ಪುಣ್ಯ, ಏಕಪತ್ನಿ ವ್ರತವನ್ನು ಹಿಡಿದು ಆರ್ಜಿಸಿದ ಪುಣ್ಯ, ಏಕಪತ್ನಿತ್ವವನ್ನು ರಕ್ಷಣೆ ಮಾಡುವುದಕ್ಕೆ ಪರಾಕ್ರಮ ಮಾಡಿದ ಪುಣ್ಯ, ಸತ್ಯ ಸಾಯಕ ಸತ್ಯವಾಕ್ಯ ಆ ವ್ರತಗಳನ್ನು ಬೆಳೆಸಿದ್ದಕ್ಕೆ ಬಂದ ಪುಣ್ಯ, ಈ ಪುಣ್ಯವನ್ನು ಇಟ್ಟು ತೂಕ ಮಾಡ್ತಾ ಇದ್ದಿ ಅಂತ ಆಯ್ತು.
ಹಾ ಹ್ಮ್ ಹಾ ಹ್ಮ್ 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 ಹ್ಮ್
ಪ್ರಭು, ನನಗರ್ಥ ಆಯಿತು. ನಮ್ಮ ಈ ಜೀವಾರ್ಹತೆಯನ್ನು ಪರೀಕ್ಷೆ ಮಾಡುವುದಕ್ಕೆ ನೀನು ತಕಡೆ ಹಿಡಿದಿದ್ದಿ ಅಂತ ಗೊತ್ತಾದ ಮೇಲೆ ಅದಕ್ಕೆ ಸರಿಯಾಗಿ ನಾನು ಪ್ರಯತ್ನ ಮಾಡಬೇಕು.
ಹ್ಮ್
ತ್ರಿಮೂರ್ತಿಗಳನ್ನು ಆವಾಹನೆ ಮಾಡಿದ್ದೆ. ಮುಂದೆ ಲಯಕಾರಕ ರುದ್ರ ನನಗೆ ಮಾತ್ರ ಕಾಣಿಸ್ತಾ ಇದ್ದ.
ಸರಿ.
ಅರ್ಜುನನ ತರ್ಜನಿಯ ಕೊನೆಯಲ್ಲಿ ಸೃಷ್ಟಿಕರ್ತನಾದಂತಹ ಬ್ರಹ್ಮ ಅಲ್ಲಿ ಪದ್ಮಾಸನನಾಗಿದ್ದಾನೆ.
ಹ್ಮ್ ಸರಿ.
ಅರ್ಜುನನ ತರ್ಜನಿಯ ತುದಿಯಲ್ಲಿ ಪ್ರಪಂಚದ ಸೃಷ್ಟಿ ಇದೆ ಅಂತ ಆದರೆ ಬಾಲ ಹ್ಮ್ ಅರ್ಜುನನಾಗಬಹುದಿತ್ತು ನರೋತ್ತಮನಾಗಿ.
ಹ್ಮ್ ಹ್ಮ್ ಹ್ಮ್
ಸಾಧ್ಯ ಆಗದೇ ಇದ್ದರೆ ಅರ್ಜುನನನ್ನು ಕಂಡಿದ್ದೇನಲ್ಲ ನಾನು, ನಾನು ಅರ್ಜುನನನ್ನು ಕಂಡಿದ್ದೇನೆ ಅಂತ ಆದರೆ ಅದೇ ನನಗೆ ಸಾರ್ಥಕ್ಯ ಅಂತ ಭಾವಿಸ್ತೇನೆ.
ಹ್ಮ್ ಹ್ಮ್
ನನ್ನ ಬದುಕು ನೀನು ಅಂತ ಭಗವಂತ ಹೇಳಿದ್ನಲ್ಲ, ನನ್ನ ಬದುಕು ಮಧ್ಯದಲ್ಲಿದೆ.
ಬಾಣವನ್ನು ನಾನು ಕತ್ತರಿಸಬೇಕು ಅಂತಾದರೆ ನನ್ನ ಬದುಕನ್ನೇ ಕತ್ತರಿಸಬೇಕು. ನಾನು ಯಾವುದನ್ನು ಕತ್ತರಿಸಬೇಕೋ ಆ ಲಕ್ಷ್ಯವಾಗಿ ನೀನಿದ್ದಿ. ಅಂದರೆ ಜೀವೋತ್ಕರ್ಷದ ಲಕ್ಷ್ಯವೂ ನೀನೇ, ಜೀವೋತ್ಕರ್ಷದ ಲಕ್ಷಣವೂ ನೀನೇ ಅಂತ ಆದರೆ ಈಗ ಅರ್ಥ ಆಯಿತು.
ಹೊಂದಬೇಕಾದ ಜೀವ ನೀನು.
ಹೊಂದಬೇಕಾದವನು ಅಂತಂದರೆ ಈ ಸೃಷ್ಟಿಯ ವೈವಿಧ್ಯ, ಈ ವೈಚಿತ್ರ್ಯವನ್ನೆಲ್ಲ ದಾಟಬೇಕು ಅಂತಾದರೆ ಸೃಷ್ಟಿ ಮೂಲ ಯಾವುದು? ಅದು ಈ ಬಾಣ ಅಂತ ಆಯ್ತಲ್ಲ. ಅಂಬಿತ ಕಟ್ಟಿಯದಿರ
ಅಂಬಿತ ಕಟಿಯದಿರನ್ನ ಸುತ್ತ ನೆಂಗಳ ಅಮ್ಮ ಸುತ್ತ ನೆಂಗಳ ತುಂಬಿನ ಸತಿಕೊಂಡ ಸಂಬಂಧವೇನು
ಅಖಂಡವಾದಂತಹ ಈ ಭೂಮಂಡಲದ ತತ್ವ ಉಪಸಂಹೃತವಾಗುವ ಅಂಬು ಅದು ಸೃಷ್ಟಿ ಮೂಲ. ಆ ಅಂಬನ್ನು ಕಡಿಯದಿರೆ ಜೀವೋತ್ಕರ್ಷದ ಮಾರ್ಗ ಸುಲಭ ಅಲ್ಲ. ಅದನ್ನು ಜೀವವೇ ಪಡ್ಕೊಳ್ಬೇಕು ಅಂತ ಆಯ್ತಲ್ಲ. ಆದ್ದರಿಂದಲೇ ವಿಷ್ಣು ಪದ.